ಕಲಬುರಗಿ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಅಪ್ಪನ ಕೆರೆ ಎಂದೇ ಖ್ಯಾತಿಯಾಗಿರುವ ಪುರಾತನ ಕಾಲದಿಂದಲೂ ಇಂದು ಅತ್ಯಂತ ಸುಸಜ್ಜಿತವಾದಂತಹ ಒಂದು ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಇದು ಕಲಬುರಗಿ ನಗರದ ಹೃದಯ ಭಾಗದಲ್ಲಿದ್ದು, ಇದನ್ನು ಸರ್ಕಾರದ ವತಿಯಿಂದ ಅತ್ಯಂತ ವ್ಯವಸ್ಥಿತವಾಗಿ ಒಂದು ದಿನದ ಪಿಕ್ನಿಕ್ ರೀತಿಯಲ್ಲಿಯೂ ಕೂಡ ನಾವು ಇಲ್ಲಿ ಬಂದು ಮಕ್ಕಳೊಂದಿಗೆ ಆರಾಮವಾಗಿ, ಹಿರಿಯರಾಗಿರ್ಬೋದು ಮತ್ತು ಚಿಕ್ಕ ಹುಡುಗರಾಗಿರ್ಬೋದು, ಅವರೆಲ್ಲರಿಗೂ ಕರ್ಕೊಂಡು ಬಂದು ಇಲ್ಲಿ ನಾವು ಒಂದು ಉತ್ತಮವಾದಂಥ ಒಂದು ದಿನವನ್ನು ಆರಾಮಾಗಿ ಕಳಿಬೋದು. ಯಾಕಂದರೆ ಇಲ್ಲಿ ಚಿಕ್ಕ ಹುಡುಗರಿಗೋಸ್ಕರ ಒಳ್ಳೆಯ ರೀತಿಯಲ್ಲಿ ಆಟೋಟಿಕೆಗಳನ್ನು ನೀವು ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಲ್ಲ ಮಾಡಲಾಗಿದೆ. ಅದರ ಜೊತೆಗೆ ಯಾರಾದರೂ ಬರ್ತ್ಡೇಯನ್ನು ಆಚರಣೆ ಮಾಡುವಂಥವರಿಗೆ ಒಂದು ಉತ್ತಮ ರೀತಿಯಾದಂಥ ಹಾಲನ್ನು ಕೂಡ ವ್ಯವಸ್ಥೆ ಮಾಡ ಮಾಡಲಾಗಿದೆ. ಅದರ ಜೊತೆಯಲ್ಲಿ ಒಂದು ಕೆರೆಯ ವಾತಾವರಣ ವ್ಯೂವನ್ನು ಕೂಡ ನಾವಿಲ್ಲಿ ನೋಡಿ ಒಳ್ಳೆ ರೀತಿಯ ಫೋಟೋ ಸೆಷನ್ ಮಾಡುವಂಥ ಆಸಕ್ತಿ ಇರುವಂಥವರಿಗೆ ಫೋಟೋ ಸೆಷನ್ನನ್ನು ಕೂಡ ನಾವು ಇಲ್ಲಿ ಮಾಡಲು ಅವಕಾಶ ಇರುತ್ತದೆ. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ಈ ಒಂದು ಹೃದಯ ಭಾಗದಲ್ಲಿರುವಂಥ ಒಂದು ಕೆರೆಯನ್ನು ಸುಸಜ್ಜಿತವಾಗಿ ಹಾಗೂ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಯಾವಾಗ ಕರೋನಾ ಆಫ್ಟರ್ ಕರೋನಾ ನಂತರ ಒಂದು ಒಳ್ಳೆಯ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿ ಚೆನ್ನಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಕಲಬುರಗಿ ನಗರದ ಜನತೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕೆರೆಯನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಲು ಹಾಗೂ ಇಲ್ಲಿ ಇದರ ಒಂದು ಸದುಪಯೋಗವನ್ನು ಯುವಕರು ಹಾಗೂ ಎಲ್ಲ ರೀತಿಯ ತಾಯಂದಿರು, ಅಣ್ಣ ತಮ್ಮಂದಿರು ಹಾಗೂ ಮಹಿಳೆಯರು ಎಲ್ಲರೂ ಬಂದು ಇದರ ಒಂದು ಆನಂದವನ್ನು ಪಡೆದುಕೊಳ್ಬೇಕು. ಇಲ್ಲಿ ಒಂದು ಫಂಕ್ಷನ್ ಹಾಲ್ ಕೂಡ ಬರ್ತ್ಡೇಗೋಸ್ಕರ ಮಾಡಲಾಗಿದೆ. ಅದೇ ರೀತಿಯಾಗಿ ಚಾಟ್ ಭಂಡಾರ್ ಇದೆ, ಮ್ಯೂಸಿಕಲ್ ಪಾರ್ಟ್ ಮ್ಯೂಸಿಕಲ್ಗೋಸ್ಕರ ಒಂದು ಮ್ಯೂಸಿಕಲ್ ಡ್ಯಾನ್ಸ್, ಸಣ್ಣ ಸಣ್ಣ ಹುಡುಗರಿಗೋಸ್ಕರ ಮ್ಯೂಸಿಕಲ್ ಆಗಿ ಒಂದು ಒಳ್ಳೆ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಳ್ಳೆ ಲೈಟಿಂಗ್ಸ್ ಇದೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕೆರೆಗೆ ಆಗಮಿಸಿ ಇದರ ಅಭಿವೃದ್ಧಿಗೆ ಕಲಬುರಗಿ ನಗರದ ಒಂದು ಹೆಮ್ಮೆಯನ್ನು ಇನ್ನಷ್ಟು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಸರ್ಕಾರಕ್ಕೂ ಕೂಡ ಒಳ್ಳೆಯ ರೀತಿಯಿಂದ ಇದರ ಅಭಿವೃದ್ಧಿಗೋಸ್ಕರ ಕಾರ್ಯನಿರ್ವಹಿಸುತ್ತಿದೆ. ಹಾಗಾಗಿ ಈ ಒಂದು ಕೆರೆಯನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಬೇಕೆಂದು ಅವರಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.